ಚಂದ್ರ, ಓ ಚಂದ್ರ, ಬಾರೆ.
ಮತ್ತೆ
ಚಂದ್ರ, ಬಿಡ್ಲ. ಅದೆಂತದ್ದು?
ನೀವು ಹೊಡಿಬೇಡ.
ಅದೆಂತದ್ದು?
ಅದು ರೇಖೆ.
ರೇಖೆಯ?
ರೇಖೆ ರೇಖೆ.
ಅದು ಯಾವ ರೇಖೆ ಮಗದು?
ಅದು ಚಂದಗೋಪ ರೇಖೆ.
ಹಾ, ಚಂದಗೋಪನ ರೇಖೆ ಅಂತ ಉಂಟಾ?
ಅದು ಇರ್ಲಿಲ್ಲ, ಈಗ ಮಾಡಿದ ಮೇಲೆ ಆದದ್ದು.
ಅದು ಎಲ್ಲಿ ಕಲ್ತದ್ ನೀನು ಅದು?
ಅದು ನಾನು ಮಾತ್ರ ಅಲ್ಲ, ಅದು ನಂಗೆ ಪ್ರೇರಣೆ ಹಿಂದೆ ಬೇರೆ.
ಹಾ. ಪ್ರೇರಣೆ ಯಾರದ್ದು?
ಹ್ಮ್. ಹಿಂದೊಬ್ರು ಎಳ್ದಿದ್ರಲ್ಲ ರೇಖೆ.
ಹಿಂದೆ ಆದದ್ದ ಎಲ್ಲ.
ನೀ ಹಿಂದೆ ಎಳೆದವ್ರ ಕತೆ ನನ್ನ ಹತ್ರ ಈಗ ಎಲ್ಲ ಕೇಳಿದ್ರೆ ಕಷ್ಟ ಈಗ.
ಅಲ್ಲ, ಮತ್ತೆ ಹಿಂದೆ ಎಳ್ದಿದ್ರು ಅಂದ್ರೆ ಯಾರು ಅಂತ ಬೇಕಲ್ಲ ಅದು?
ಹಿಂದೆ ನಿಂಗೆ ಯುಗ ಹೇಳಿದ್ರೆ ಗೊತ್ತಾಗ್ತದ?
ಹಾ ಹಾ, ಯುಗ.
ಈ ಪೇತ್ರಿ ಯುಗ ಗೊತ್ತಾ?
ಯಾವ್ದೇ?
ಪೇತ್ರಿ ಯುಗ.
ಪೇತ್ರಿಯ.
ಹಾ, ಯುಗದಲ್ಲಿ ಈಗ ಒಂದು ಜನ ವಿಷಯ ಜನ ಹೇಳು.
ಹಾ.
ಪೇತ್ರಿ ಯುಗದಲ್ಲಿ ಪೇತ್ರಿಯ ರಾಗು ತಮ್ಮ ಗೊತ್ತಾ?
ಆ ಸತ್ತವನ್ ಸುದ್ದಿ ಯಾಕೆ ಹೇಳಿ ಸಾಹಿತ್ಯವ?
ಏ ಸತ್ತ, ಏ ದೇವ್ರಮ್ಮ, ದೇವ್ರ ರಾಗು ದೇವ್ರು.
ಏ ಪೇತ್ರಿಯಲ್ಲಿ ರಾಘುವನ್ನು ದೇವ್ರ.
ಮತ್ತೆ ಹಾಗೆಲ್ಲ ಬಾಯಿ ತೊಳ್ಕೊ
ಹಾ, ಎಷ್ಟು ಸಂಜೆ ಹೊತ್ತ ಮೇಲ
ನೀ.
ಅವ ದೇವ್ರಾಗುದಿಲ್ಲ ಸಂಜೆ ಹೊತ್ತ ಮೇಲೆ.
ಅವ ಎಷ್ಟೊತ್ತಿಗೂ ದೇವ್ರಿ.
ಹಾ ಹಾ, ಒಳ್ಳೆ ತೀರ್ಥ ಪ್ರೋಕ್ಷಣೆ ಇರ್ಬೋದು ಅವನದ್ದು.
ಹ್ಮ್. ಏನೋ ನಂಗೆ ಅಂತ ಕೇಳುದಿಲ್ಲಮ್ಮ.
ನಿಂಗೆ ಹಾಗಿದ್ದೆಲ್ಲ ಯಾವುದು ಕೇಳುವುದಿಲ್ಲ.
ಹ್ಮ್
ಪೇತ್ರಿಯಲ್ಲಿ ರಾಗು ಅಂತಿದ್ನ, ಅದು ಸಾರಿ, ಅದು ತ್ರೇತಾಯುಗ.
ಹ್ಮ್. ಅದು
ತ್ರೇತಾಯುಗ. ಕಿವಿ ಸರಿ ಹೋಯ್ತು ನಿಂಗೆ ಹೇಳಲಿಕ್ಕೆ ಬಿಡದಿಸ್ತಾ ಇಲ್ಲ.
ತ್ರೇ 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 ತ್ರೇತ್ರಿಯೋಗ.
ಅವನ ಎಂತ ರಾಗು ತಮ್ಮನ.
ಹೌದು.
ತ್ರೇತಾಯುಗದಲ್ಲಿರುವುದು ರಾಮ ಅದು.
ಹಾ, ಅವನ್ ತಮ್ಮ ಉಸ್ಮಾನ್.
ಅವನ ತಮ್ಮ ಯಾರು? ಆ ನಮಗ ರಾಜ್ ಅವ ರಾಮನ್ ತಮ್ಮ ಉಸ್ಮಾನ.
ಉಸ್ಮಾನ್ ಅಲ್ಲ,
ಬೇಕಾದ್ರೆ ಬೇರೆ ಹೊಂದಾಣಿಕೆ ಮಾಡ್ಬೋದು, ಅದಾಗ್ಲಿಕ್ಕಿಲ್ಲ.
ಅವ
ಅದು ಲಕ್ಷ್ಮಣ. ಅದು
ಹಾ, ಅವನೇ ಅವನೇ ಅವ ಲಕ್ಷ್ಮಣ ರೇಖೆ ಯಾವತ್ತು ಹೇಳಿದ ನೆನ್ಪಿಟ್ಟ?
ಅವ ಹೇಳ್ದು ಲಕ್ಷ್ಮಣ್ ರೇಖೆ, ನಿನ್ನದ್ದು ಆ ಲಕ್ಷ್ಮಣ್ ರೇಖೆ ಎಂಥದ್ದು ಸಾಯುವುದಿಲ್ಲ, ನಿನ್ನ ರೇಖೆಗೆ ಹೆದರುದುಂಟ?
ಚಂದಗೋಪ ರೇಖೆ.
ಯಾಕೆ ಜೋರು ಮಾಡಿದ್ದವಳಿಗೆ?
ನೀ ಜೋರಾಗ್ಬೇಡ, ನಾನು ಯಾಕೆ ಜೋರ್ ಮಾಡಿದ್ ಕೇಳು.
ಯಾಕೆ?
ಇಲ್ಲಿ ನೋಡು, ಇಲ್ಲಿ ನೋಡು, ಈ ಕಡೆ ಅಲ್ಲ ಕೊಡೆ
ಅದೇ
ಇಲ್ಲಿ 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 ಇಲ್ಲೆಲ್ಲ ಎಂಥದ್ದು?
ಕೊಡೆ.
ಎಲ್ಲಿ ಎಂಥದ್ದು?
ಅಲ್ಲ ಅಲ್ಲ, ಕೊಡುದಿಲ್ಲ ಅವಳ.
ಎಂತ?
ಕೊಡೆ ಕೊಡೆ ಕೊಡೆ
ಹಾ,
ಎಂತ?
ಕೊಡೆ ಕೊಡೆ.
ನೀ ಎಂತ ಬೇಕಾದ್ರೆ ಮಧ್ಯಾಹ್ನ ಹೊತ್ತಾಗ್ಬೇಡ.
ಅಮ್ಮ, ಇದೆಂತದಿದೆ?
ಹಾ, ಕೊಡ್ಪನ ಕಣ್ಣಿ ಕಾಣುವುದಿಲ್ಲ ನಿನಗೆ.
ತಂಬಿಗೆ, ಬಿಂದಿಗೆ, ವಡಪಾನ, ಹ್ಮ್, ನಾನಾ ರೀತಿಯ ಹೆಸರಿನಿಂದ ಕರೆಯಲ್ಪಡುವಂತ ಒಂದು ಅದೇ.
ಹಾ ಹಾ, ಯಬ್ಬ ಅಷ್ಟೆಲ್ಲ ಯಬ್ಬ ಒಳ್ಳೆ ಸಾಹಿತ್ಯ ಉಂಟು ನಿನ್ನದು. ಹಾ ಹಾ, ಅವ್ರು ಬಂದಿದ್ದು ಶ್ಲೋಕ ಹಾಕ್ತಿದ್ರು, ನೀನು ಎಲ್ಲ ಅರ್ಥ ಹೇಳುವುದು.
ಯಾವುದು ಗೊತ್ತಾಯ್ತಾ? ಇದು ಯಾವುದು ಗೊತ್ತುಂಟಾ?
ಹಾ, ಯಾವ್ದ?
ಅದೇ ಇದು ಉಂಟಲ್ಲ, ಅದೇ ಇದು ಉಂಟಲ್ಲ, ಅದೇ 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 ನಮ್ಮಲ್ಲಿ ಎಂತೆಂಥದೆಲ್ಲ ಉಂಟಪ್ಪ.
ಹಾ, ಅದೇ ಅದೇ ನಿನ್ಗೆ ಹೇಳಲಿಕ್ಕೆ ಬರ್ದಿದ್ದೆ ಅದೇ. ಹಾ ಹಾ, ಎಂಥದ್ದುಂಟು?
ತಾಮ್ರದುಂಟು, ಹಿತ್ತಾಳೆದುಂಟು, ಕಂಚಿದುಂಟು, ಬೆಳ್ಳಿದುಂಟು, ಅದೆಲ್ಲ ಬಿಟ್ಟು ಅಮ್ಮ ಈ ಹೊಟ್ಟೆ ಕೊಡಪನ ತಗೊಂಡು ಬಂದಿದ್ದಾಳೆ, ನಾನು ಮರ್ಯಾದೆ ಹೋಗುದಿಲ್ಲ ಅಮ್ಮ.
ಹಾ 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 ಹಾ. ಹೊಟ್ಟೆ ಕೊಡ. ಹೌದು ಮಗ, ಈ ಹೊಟ್ಟೆ ಕೊಡ ತಂದದ್ದು ಯಾಕೆ ಗೊತ್ತುಂಟ?
ಹ್ಮ್ ಯಾಕಮ್ಮ?
ಈ ಎಟ್ಟೆ ಯಜಮಾನಕ್ಕೆ ಹೊಟ್ಟೆ ಕೊಡುವೆ ಸರಿ ಅಂತ ತಂದದ್ದು.
ಎಷ್ಟು
ಹೆಂಗಸ ಮಾತಾಡುವಾಗ ನಿಂಗೆ ಕೆಲಸ ಎಂತದ?
ಅಮ್ಮ
ಹಾ, ಕುತ್ಕೊಳ್ಳೆ.
ಬುದ್ಧಿ ಬಿಡುವಾಗ.
ಏನ್ ಮಾಡ್ತಾ ಇದ್ದೀಯ?
ಅತ್ತೆ ಯಾಕತ್ತೆ ಯಾಕತ್ತೆ
ಏನ ಎಂತಂದ? ನೀವು ಎಂತ ಇಬ್ರು ಮಾತಾಡ್ಕೊಂಡಿದ್ದು ಯಾವ ಕತ್ತೆ?
ಯಾಕತ್ತೆ ಯಾಕತ್ತೆ ನನ್ನನ್ನು ಕರೆದದ್ದು?
ಹಾ, ಯಾವ ಕತ್ತೆ? ಏನ್ ಮಾಡ್ತಿದ್ದೆ?
ಅತ್ತೆ, ಈ ಮನೆಯಲ್ಲಿ ಎಲ್ಲ ಕೆಲಸ ನಾನೇ ಮಾಡಬೇಕು. ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಪಾತ್ರೆ ತೊಳಬೇಕು, ಹೊತ್ತೊತ್ತಿಗೆ ಇಷ್ಟು ತಿನ್ಲಿಕ್ಕೆ ಮಾಡಬೇಕು.
ನಿನ್ ಲೆಕ್ಕದಲ್ಲಿ ನಾನು ಮಾಡ್ಬೇಕಿತ್ತೇನೆ?
ಅಯ್ಯೋ ಅಲ್ಲ ಅತ್ತೆ, ನೀವು ಮಾಡುವುದಲ್ಲ, ಇಷ್ಟು ಕೆಲಸ ಮಾಡಿಕೊಂಡು ನಾನೇ ಬಯಸ್ಕೊಳ್ಬೇಕು ಮತ್ತೆ ಈ ಮನೆಯಲ್ಲಿ ಅಲ್ವಾ?
ನಾನು ಮಾಡುವುದಲ್ಲ ಅಂತ ಮತ್ತೆ ಮಾಡುವವ್ರು ಯಾರೇ?
ಅಲ್ಲ ಅತ್ತೆ, ನಾನು ಮಾಡ್ತೇನೆ ಹೌದು, ಈ ಬೈಗಳು ತಿನ್ಬೇಕಲ್ವಾ? ಈಗ ಒಲೆಗೆ ಬೆಂಕಿ ಹಾಕಿ ಬಂದೆ.
ಹಾ, ಒಲೆಗೆ ಹಾ ಬೆಂಕಿ ಹಾಕಿ ಬಂದೆ, ಮಡಕೆ ಅಂತ ಇರ್ಲಿಲ್ಲ.
ಹೌದು. ಇಲ್ಲ, ಒಲೆಗೆ ಹಾಕೋ ಬದಲು ಅವ್ರ
ಹಾ ಹಾ, ಅವನ್ ತಲೆಗೆ ಹಾಕಿದ್ದು ಒಳ್ಳೇದಾಗ್ತಿತ್ತು.
ಈ ಮನೆ ಬೆಂಕಿ ಹಾಕಿದ್ರೆ ಆಗ್ತೇನೆ ನೀನು.
ಅವ ಗಂಡಸು ಮಾಡು ಕೆಲಸವೇ ಸೂತ್ರ ಮಾಡುವವನಲ್ಲ, ಅವ ಹೆಂಗಸು ಮಾಡು ಕೆಲಸ ಮಾಡ್ತಾನ.
ಯಾಕೆ ನನ್ನ ಕರೆದದ್ದು?
ಕರೆದ ಕಾರಣ ಉಂಟೆ. ಮುಖ್ಯವಾಗಿ ನೋಡ್ಬೇಕಾದವ್ರು ಬಂದಿದ್ದಾರೆ ಮಗ.
ಯಾರು?
ಇವ ಆ ಕಡೆ ನೋಡಿ, ಆ ಕಡೆ ನೋಡಿ, ಓ ಅಲ್ಲಿ ನೋಡಿ.
ಅಯ್ಯಯ್ಯೋ
ನಾಗವೇಣಿಯು ಬಂದು ಅಕ್ಕನ ಪದಕ್ಕೆ, ನಾಗವೇಣಿಯು ಬಂದು ಅಕ್ಕನ ಪದಕ್ಕೆ ಬೇಗದೋಳ್ಯರಗಲು ಅರಸಿದಳಾಗೆ.
ಅಕ್ಕ ಅಕ್ಕ, ಅಯ್ಯೋ ಅಯ್ಯೋ, ಹೇಳಿ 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 ಆಚೆ ಹೋಗಿ. ಅಯ್ಯೋ ಕೈ ಹಿಡ್ಕೊಳ್ಳೆ.
ತಡೆ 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 ಹಾಗೆ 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 ಮೇಲೆ ನೀನು ಹಾಗೆ ಮೇಲೆ.
ತಂಗಿ, ಅಕ್ಕ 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 ತಂಗಿ, ಅಕ್ಕ
ಅಮ್ಮ ಅಮ್ಮ ಅಮ್ಮ
ಬಾ ಬಾ ಮುಂದೆ.
ತಂಗಿ, ತಂಗಿ, ಅಕ್ಕ,
ಅಮ್ಮ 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 ಅಮ್ಮ
ಅವನಿಗೆ ಹೊಡೆಯುವುದಿಲ್ಲ, ಮೊದಲು ನಿಮ್ಮಿಬ್ಬರನ್ನ ಕೊಂದು ಹಾಕ್ತೆ.
ಯಾಕೆ ತಂಗಿ,
ಅಮ್ಮ
ಅವನನ್ನು ನೋಡಿ.
ಅಕ್ಕ
ಏಯ್ ಏಯ್, ಮತ್ತೆ ತಂಗಿ ಏನಿಲ್ಲ ನಿನ್ನ ಸಾಯ್ಲಿಕ್ಕೆ.
ಅಮ್ಮ ಅಮ್ಮ ಅಮ್ಮ
ಅಕ್ಕ ಅಕ್ಕ
ಏಯ್, ಇಲ್ಲಪ್ಪ, ಇವ ನನ್ ಕೊಂದಾಗ್ತ ಒಳ್ಳೆ ಕೋಳಿ ಮರಿ ಗಿಡಗ ಹಟ್ಟಿಸ್ಕೊಂಡು ಬಂದಾಗುಂಟು.
ಅಮ್ಮ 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 ಅಮ್ಮ. ಅಮ್ಮ ಅಮ್ಮ ಅಮ್ಮ, ಅಯ್ಯೋ ಅಮ್ಮ ಅಮ್ಮ.
ಹೊಡೆದ ಹೊಡ್ಕೊಂಡೇ ಬಿಡು.
ಅಮ್ಮ ತಾಯೇ ಅಮ್ಮ ಅಮ್ಮ ಮಾತಾಯಿ ಮಾತಾಯಿ ಅಮ್ಮ ಅಮ್ಮ.
ಅಯ್ಯೋ ಸುಮ್ಮನೆ ಸ್ವಲ್ಪ ಮಾತಾಡ್ಲಿ ಅತ್ತೆ.
ಅಲ್ಲ, ನಿಮಗೆ
ಅತ್ತೆ, ಅಲ್ಲ ನಾವು ಒಪ್ಕೊಂಡ್ರೆ ಏನಾಗ್ತದೆ ಈಗ?
ನಿಮಗಿಬ್ರು ಜೀವ ಹೋಗ್ತದೆ ಒಪ್ಕೊಳ್ಳಿಕ್ಕೆ.
ಹಾ.
ಅಲ್ಲ ಎಂತದ ನಿಮಗೇನು ಸಂತೋಷ ಲಾರಿ ಮಗ, ನಾನು ಈ ಲಾರಿ ಅಡಿ ಬಿಸಾಯ್ತಿದ್ನಲ್ಲ ಈಗ.
ಸಂತೋಷ ಲಹರಿ, ಸಂತೋಷ ಲಹರಿ.
ಅಲ್ಲ, ಹೆಂಗಸ್ರು ಹೆಂಗಸ್ರು ಅಪ್ಕೊಂಡ್ರೆ ಏನಾಗ್ತದಪ್ಪ ಈಗ?
ಹೆಂಗ್ಸಿ ಒಪ್ಕೊಂಡ್ರೆ ಏನು ಆಗೋದಿಲ್ವೇ?
ಹಾ.
ಅದು ಅವ ಏನು ತಪ್ಪು ತಿಳ್ತಾನೆ, ಅವ ನನ್ನ ಅಪ್ಪಿಡಿತ್ನೆ ಅವ.
ಅವ್ರೆಂತದ್ ಮಾಡಿದ್ದು? ನಿಮ್ಮನ್ನ ಒಪ್ಪಿದ್ದ?
ಮತ್ತೆ ಅವ ಅಪ್ಪ ಸರಿ ಒಪ್ಪಿದ್ರೆ ಇಷ್ಟೊತ್ತಿಗೆ ಅಂತದ್ದು ಅದು ಒಂದು ಆಗ್ತಾ ಇತ್ತು. ಕಳ್ಳಿ ಮಾತಾಡೆ.
ಆಯ್ತು ಅಕ್ಕ, ನಂಗೆ ನಿನ್ನ ನೋಡಿ ಎಷ್ಟು ಸಂತೋಷ ಆಯ್ತು.
ತಂಗಿ, ನನಗೂ ಹಾಗೆ.
ನೀನು ಇವಾಗ ಬರ್ತೀಯ, ಒಂದು ಕ್ಷಣದಲ್ಲಿ ಬರ್ತೀಯೇನೋ ಹಾಗೆ ನಿನ್ನ ನಿರೀಕ್ಷೆಯಿಂದಲೇ ಕಾಯ್ತಾ ಇದ್ದವಳು. ನಾನು ಬ್ರಾಹ್ಮಣರನ್ನು ಕಳಿಸಿಕೊಟ್ಟೆ.
ಅಯ್ಯೋ ಬಂದಿದ್ರು.
ಯಾವ ಬಟ್ಟಮ್ಮ?
ಅಯ್ಯೋ ಅಯ್ಯೋ,
ಎಷ್ಟು ಕೊಟ್ಟಿಯ? ಎಲ್ಲ ಕೊಟ್ಟಿಯಾ? ನನ್ನ ಮನೆ ಮಾರಲ್ಲಿ ಇದ್ದಿದ್ದೆಲ್ಲ ಕೊಟ್ಟಿ.
ಅಲ್ಲ, ಬ್ರಾಹ್ಮಣ್ ಬ್ರಾಹ್ಮಣರು.
ಯಾವ ಬಟ್ಟೆ? ಏದು ಬಟ್ಟೆ? ಎಲ್ಲ ಅಯ್ಯೋ, ಅದು ಅವ್ರ ಎಷ್ಟು ಕೊಟ್ಟೆ? ಎಂತ ಕೊಟ್ಟೆ? ಚಿನ್ನ ಕೊಟ್ಟೆ, ಹಣ ಕೊಟ್ಟೆ, ಯಾವ ಬಟ್ಟೆ ಕೊಟ್ಟದ?
ಹೌದು, ಪ್ರಸನ್ನ ಭಟ್ರು.
ಯಾವ ಬಟ್ಟೆ? ಯಾವ್ದು ಅವ್ರೆ ಅವ್ರಿಗೆ ನನ್ನ ಅಯ್ಯೋ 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 ನನ್ನ
ಅವ್ರಿಗೆ 100 ತೆಂಗಿನಕಾಯಿ ಕೊಟ್ಟೆ, 200 ಅಡಿಕೆ ಕೊಟ್ಟೆ, ಒಂದು ಪಾಣೆ ಪಂಚಿ ಕೊಟ್ಟೆ, 200 ಅಡಿಕೆ ಕೊಟ್ಟೆ, 100 ತೆಂಗಿನಕಾಯಿ ಕೊಟ್ಟೆ, ಪಾಣೆ ಪಂಚಿ ಕೊಟ್ಟೆ.
ಅಯ್ಯೋ ಅಯ್ಯೋ ಅಯ್ಯೋ. ಅಲ್ಲೆಲ್ಲ ರಾಮನ್ ನೇರಳು
ಯಾಕೆ ಯಾಕೆ
ಅವ್ರು ಬಂದ್ರೆ
ಇದಕ್ಕೆ ಇಲ್ವಾ ಇಲ್ವಾ?
ಬಂದೆ.
ನಿನಗೆ ಯಾರಿಗೆ ಎಂತ ಕೊಟ್ಟರು ನಿನಗೆ ಜೀವ ಹೋಗ್ತದೆ.
ಪ್ರಸನ್ನ ಭಟ್ಟ.
ಏ ಬಟ್ಟನ್ ಬೇಡ. ನನ್ನ ಹತ್ರ ಎಷ್ಟೊತ್ತಿ ಹೇಳೋದು, ಅಯ್ಯೋ ನಿಮ್ಮನೆ ಸ್ವಂತ ನನ್ನ ಕತೆ ಇಲ್ವಾ ಅಂತ.
ಹ್ಮ್
ಹಾಂ, ಅದೇ ನಿರೀಕ್ಷೆಯಲ್ಲಿ ಇರ್ತಾಯಿದ್ರು ಅವರು.
ಪೂಜೆ ಮಾಡುವವರು ಅವರು.
ಹಾಂ, ಪೂಜೆ ಮಾಡ್ತಾಯಿದ್ರು.
ಈಗ ನಾನು ತಪ್ಪಾಯ್ತು ಅಂತ.
ನೀ ಅವ್ರು ಕೊಟ್ಟಿದ್ದು ಯಾರಿಗೆ?
ಹಾಂ, ಭಟ್ಟ ಭಟ್ರಿ.
ಭಟ್ರಿಗೆ.
ಹಾಂ,
ಭಟ್ರಿಗೆ ಕೊಟ್ಟರೆ ಎಲ್ಲಿಗೆ ಹೋಗ್ತದ?
ಎಲ್ಲಿಗೆ ಹೋಗುದಿಲ್ಲ, ಭಟ್ರ ಮನೆಗೆ ಹೋಗುದು.
ಮತ್ತೆ ನಾನು ಅದೇ ಹೇಳಿದ್ದ, ಇದ್ದಾಗ ಕರೆದು ದಾನವ ಮಾಡು.
ಮತ್ತೆ ಇಲ್ದಿದ್ದಾಗ ಬೇಡಿ ತಿನ್ನು.
ಸಾಯ್ಲಿಕ್ಕೆ ಅದ್ರ ಅರ್ಥ ಹಾಗ.
ಸುಮ್ಮನೆ ರೀ ಸ್ವಲ್ಪ.
ಮತ್ತೆ ಹಾಗೆ
ನೀನು ಯಾರು ಸುದ್ದಿ ಬೇಕಾದ್ರೆ ಹೇಳು, ಭಟ್ರಿಗಾಗಲ್ಲ ಬೈದ್ರೆ ಸಿಟ್ಟು ಬರ್ತದೆ ನನಗೆ,
ನಿಂಗದಷ್ಟು ನೋವಾಗುದಮ್ಮ?
ನೋವಾಗದೆ ಇರ್ತದಲ್ಲ.
ಎಂಥದ್ದು ವಿಷಯ?
ಆವತ್ತೊಂದು ದಿವಸ ಆ ಸುಬ್ರಾಯ ಭಟ್ರು ನಮ್ಮನೆ ಬಾರದೇ ಇದ್ರೆ ನೀವು ಉಟ್ಕೊಳ್ತಾ ಇದ್ದೇನ ನೀನು?
ಒಂದು ದಿವಸ
ಅಯ್ಯೋ ದೇವ್ರೆ, ಅತ್ತೆ, ಸುಬ್ರಾಯ್ ಭಟ್ರು ಬರೋದು, ಇವ್ರು ಹುಟ್ಟೋದು ಎಂತದ್ದು?
ಎಂತಾಯ್ತು?
ನೀನು ಸಾಯ್ಲಿಕ್ಕೆ ಅಪಾರ್ಥ ತಿಳಿಬೇಡಿ.
ಎಂತ
ಯಥಾರ್ಥ ಎಂತದ್ದು?
ಮದುವೆ ಆಗಿ ಕೆಲವು ವರ್ಷ ಅದು ಮಕ್ಕಳಾಗ್ಲಿಲ್ಲ.
ಹಾ
ಒಂದ್ ದಿವಸ ಆ ಸುಬ್ರಾಯ ಭಟ್ರು ನಮ್ಮನೆ ಬಂದ್ರು.
ಹಾ
ಬಂದವರೇ ಕೇಳಿದ್ರು, ತಲೆ ಬಿಸಿಯಲ್ಲಿದ್ದಲ್ಲಿ ಏನಂತ ಕೇಳಿದ್ರು.
ಹಾ
ಅದಕ್ಕೆ ಮಕ್ಕಳಾಗ್ದಿದ್ದ ವಿಷಯ ಹೇಳ್ದೆ ಮಗ.
ಹಾ
ಹಾ,
ಅದಕ್ಕೆ ಅವ್ರು ಹೇಳಿದ್ದೇನು ಗೊತ್ತಾ ಮಗ?
ಏನ್ ಹೇಳಿದ್ದು?
ಏನು?
ಇನ್ನು ನಾನು ಬಂದಲ್ಲ ನಿನಗೆ ಮಕ್ಕಳಾಗ್ತದೆ ಅಂದ್ರು.
ಅಂದ್ರೆ
ಹೇಗೆ ಹೇಗೆ?
ಅಂದ್ರೆ ಜಾತಕ ನೋಡ್ತೇನೆ, ಪರಿಹಾರ ನೀಡ್ತೇನೆ ಅನ್ನೋದ್ರ ಅರ್ಥ.
ಹಾ ಹಾ.
ಆವತ್ತು ಜಾತಕ ಬಿಡಿಸಿ ನೋಡಿದ್ದೆ ಅವರು.
ಹಾ,
ನೋಡಿದವರು ಹೇಳಿದ್ರು ಇದ್ರಲ್ಲಿ ಸಂಧಿ ದೋಷ ಉಂಟು, ಶಾಂತಿ ಮಾಡ್ಬೇಕಂತ ಹೇಳಿದ್ರು.
ಸಂದೇಶಾಂತಿ.
ಅದು ಯಾವುದಮ್ಮ? ನಾನು ಇದು ಬೇರೆ ಬೇರೆ ದ್ವಾಸಿಗೆ ಹೇಳಿ. ಸೊಂದಿ ದ್ವಾಸಿ ಯಾವುದದು?
ಯಾವ್ದ ಅದು?
ಸೊಂದಿ ದ್ವಾಸಿ.
ದೋಷ, ಅದು ದೋಷ. ನಿಮ್ಮ ಭಾಷೆ ಬಾರ್ದಿದ್ದವನೇ, ಅದು ನಿನ್ಗೆಲ್ಲಿ ಅರ್ಥ ಆಗ್ತದೆ. ಆವತ್ತು ಶಾಂತಿ ಮಾಡಿದ್ದೆವರು, ಶಾಂತಿ ಮಾಡಿ ಮಾನವರ್ಪೆ ಉಟ್ಕೊಂಡವ.
ಹೌದಾ?
ಅದಕ್ಕೆ ಹೇಳಿದ್ರು ಸುಬ್ರಾಯ ಭಟ್ರ ಮನೆ ಬಾರ್ದಿದ್ದು ಇವ್ ಉಟ್ಕೊಳ್ತಾ ಇದ್ನಂತ. ನಿಂಗೆ ಹೆಂಗ್ಸ ಹೆಂಗ್ಸ ಮಾತಾಡುವಾಗ ನಿಂಗೆಂತ ಕೆಲಸ ಇಲ್ಲಿ? ಎಲ್ಲಿ ಕೆಲಸ?
ನೀ ಜೋರಾದ್ರೀಗ
ಏನೇನು ಎದ್ದ ನಿಲ್ಸ್ಬೇಡ.
ಹೌದಲ್ಲ?
ಏನೀಗ ಪೇಟೆಯಲ್ಲಿ ಉಂಟು.
ನಾ ಯಜಮಾನ ಮನೆ.
ಹಾ, ಕೂತ್ಕೊಳ್ಳಿ, ನೀವು ಮಾತಾಡಿ.
ಅತ್ತೆ ಅತ್ತೆ ಇಲ್ಲಿ ಬನ್ನಿ.
ಏನು ಮಗ?
ಆ ಭಟ್ರು ಸುಬ್ರಾಯ ಭಟ್ರ, ಪ್ರಸನ್ನ ಭಟ್ರ, ಆ ಭಟ್ರನ್ನ ಒಮ್ಮೆ ನಮ್ಮನೆ ಬರ್ಲಿಕ್ಕೆ ಹೇಳ್ತೀರಾ?
ಹ್ಮ್
ನನಗೆ ಮದುವೆ ಆಯ್ತು, ಇನ್ನು ಮಕ್ಕಳಾಗ್ಲಿಲ್ವಲ್ಲ, ಅದೇ ನನ್ನ ಜಾತಕ.
ಹಾ, ಇಲ್ಲ ಮಗ, ನನ್ನ ಜಾತಿಗೆ ಕೊನೆಯ ಮಗ ಅವರು.
ಅಂದ್ರೆ ಹಾ,
ಅಂದ್ರೆ ಸಾಯ್ಲಿಲ್ಲ. ಆವತ್ತು ಚಾಪ ಹಿಡಿದವ್ರು ಇವತ್ತಿಗೆ ಹೇಳುವುದಿಲ್ಲ.
ಈಗ ಅವರ ಜಾತಕ ಓದೋದಿಲ್ವಾ?
ಹಾ, ಅವ್ರ ಮಗ ಇದ್ದಾರೆ.
ಹಾಗಾದ್ರೆ ಯಾರು ಮತ್ತೆ? ಮಗ ಇದ್ದಾರಾ?
ಹೌದು ಮಗ, ಒಂದ್ ದಿವಸ ಕರ್ಸ್ತೆ ಮಗ, ಜಾತಕ ನೋಡುವ, ನೀವು ಮಾತಾಡಿ.
ಅವರಾದ್ರೂ ತೊಂದ್ರೆ ಇಲ್ಲ. ಆಯ್ತು ಆಯ್ತು ಅಕ್ಕ, ನನಗೆ ಬಹಳ ಸಂತೋಷ ಆಯ್ತು.
ತಂಗಿ.
ನೀನು ಬರುವಾಗ ಒಬ್ಬಳೇ ಬರುವುದಲ್ಲ, ನೂರಾರು ಮಂದಿ ಸಖಿರೊಂದದ ಮಧ್ಯೆ ಬರುವವಳು, ಅವ್ರನ್ನೆಲ್ಲ ಕರ್ಕೊಂಡು ಬರ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಸರಿ ಊಟ ಮಾಡ್ಕೊಂಡು ಹೋಗ್ಬೋದಿತ್ತು ನಮ್ಮಲ್ಲಿ.
ಹೌದಾ?
ಹೌದು, ಅದ್ ಹೌದು, ಬಂದದ್ದು ಹೌದು.
ಹಾ ಹಾ. ಹ್ಮ್ ಹ್ಮ್
ಒಂದು ತಿಂಗಳು ನಮ್ಮನೇಲಿ ಉಳ್ಕೊಂಡು ಆಮೇಲೆ ಹೋದ್ರಾಯ್ತು. ಒಳಗೆ ಹೋಗುವ ಬಾ.
ಒಂದು ತಿಂಗಳು ಉಳಿಬೇಕಾ ತಂಗಿ?
ಹಾ ಹಾ ಹಾ
ಅವಸರದಲ್ಲಿ ಬರುವಾಗ ನಾನು ಯಾರಲ್ಲಿಯೂ ಹೇಳಿ ಬಂದವಳಲ್ಲ.
ಹಾ
ಉಟ್ಟ ಉಡುಗೆಯಲ್ಲಿ ಓಡೋಡಿ ಬಂದವಳು.
ಹಾ ಹಾ
ಹೆಚ್ಚೇನು ನನ್ನ ಗಂಡನಲ್ಲಿಯೂ ನಾನು ಹೇಳಿ ಬಂದವಳಲ್ಲ.
ಹಾ
ಒಂದು ವೇಳೆ ಹೋಗದಿದ್ರೆ ಏನಾಗ್ತದೆ?
ಹಾ ಹಾ ಹಾ.
ನನ್ನ ಗಂಡ ಬೈತಾರೆ, ಹೊಡಿತಾರೆ, ನನ್ನನ್ನು ಬಿಟ್ಟರೂ ಬಿಡಬಹುದು. ಇವತ್ತು ಸಂಜೆಯೇ ನಾನು ಮನೆಗೆ ಹೋಗಬೇಕು.
ಸಂಜೆ ಒಳಗೆ ಮನೆ ಹೋಗ್ಬೇಕಾ?
ಹೌದು.
ಅತ್ತೆ, ಅಕ್ಕನಿಗೆ ಹೋಗ್ಬೇಕಂತೆ ಮನೆಗೆ.
ಏನ ಏನ ಕೆಸಿನ ಗಿಡಕ್ಕೆ ಕುದುರೆ ಕಟ್ಟು ಬಂದಿದ್ಯಾ?
ಹ್ಮ್ ಯಾಕತ್ತೆ?
ಇವತ್ತು ಒಂದ್ ದಿವಸ ಉಳ್ಕೊಂಡ್ರೆ ಏನಾಗ್ತದೆ?
ಇಲ್ಲ ಅತ್ತೆ, ನಾನು ಮನೆಗೆ ಹೋಗ್ಲೇಬೇಕು.
ಯಾಕೆ ಹೋಗ್ಬೇಕೆ?
ಗಂಡ ಬೈತಾರೆ,
ಒಂದ್ ದಿವಸ ಮನೆಗೆ ಇಲ್ದಿದ್ರೆ ನಿಜವಾಗ್ಲು
ಗಂಡ ಬೈತಾರೆ, ಹೊಡಿತಾರೆ, ನಾನು ಬಿಟ್ಟರು ಬಿಡಬಹುದು.
ಅಯ್ಯೋ
ಹೌದೇನೆ?
ಹ್ಮ್
ನೋಡಿದ್ರ?
ಆ ಲೆಕ್ಕದಲ್ಲಿ ನನ್ನ ಗಂಡನೇ ಅಡ್ಡಿಲ್ಲ.
ಹಾ
ಹಾ
ನಾನು ಕೆಲವು ಬಾರಿ ಮನೆ ಬಿಟ್ಟು ನೋಡಿದ್ಯಾ,
ಹಾ
ಹ್ಮ್
ಒಂದು ಬಾರಿ ಒಂದು ತಿಂಗಳಾದದ್ದುಂಟು, ಒಂದು ಬಾರಿ 3 ತಿಂಗಳಾದದ್ದುಂಟು, ಒಂದು ಬಾರಿ ಬರ್ತಿ 6 ತಿಂಗಳಾದ್ಮೇಲೆ ಬಂದದ್ದು ನಾ ಮನೆಗೆ.
ಹಾ ಹಾ
6 ತಿಂಗಳ?
ಎಂತದ್ದು 6 ತಿಂಗಳಿದ್ದಲ್ಲ, ಮನೆ ಬಿಟ್ಟು 6 ತಿಂಗಳಾದ್ಮೇಲೆ.
ಹಾ.
ಓ ಹಾಗೆ.
ಈಗ
ಮತ್ತೆ ಹೇಗೆ ಅಂತ ತಿಳ್ಕೊಂಡೆ.
ಅತ್ತೆ, ಬಂಧುಗಳು ಹೌದು
ಅಂದ್ರೆ ಅಷ್ಟು ಬಂಧುಗಳಿದ್ರೆ. ಹಾ, ಇವತ್ತು ಒಂದ್ ದಿವಸ ಉಳ್ಕೊಂಡ್ರೆ ಏನಾಗ್ತದೆ?
ಇಲ್ಲ ಅತ್ತೆ, ನಾನು ಮನೆಗೆ ಹೋಗಲೇಬೇಕು.
ಇದೆಂತ ಕತೆ?
ಅತ್ತೆ, ಅಕ್ಕನ ಮನಸ್ಸೆಂತದಂತ ನನಗೆ ಗೊತ್ತಾಯ್ತು.
ಹಾ, ಏನು ಮಗ?
ಉಳಿಬೇಕು ಅಂತ ಮನಸ್ಸುಂಟು, ಹೋಗ್ಬೇಕು ಹೇಳ್ತಾಳೆ.
ಹಾ ಹಾ, ಯಾಕೆ?
ಯಾಕೆ? ನಾವೆಷ್ಟಾದ್ರೂ ಹೆಂಗಸ್ರಲ್ವಾ?
ನಾನಂತೂ ಹೆಂಗ್ಸೆ ಮಗ.
ಅಂದ್ರೆ ಅದು ಅಲ್ಲ ಅಂತ ಹೇಳಿದ್ದಲ್ಲ, ಆವಾಗಿಂದ ತಾನೇ ಯಜಮಾನ ಯಜಮಾನ ಹೇಳ್ತಾರೆ, ಅವ್ರು ಹೇಳಲಿಲ್ಲ ಅಂತ.
ಹಾ ಹಾ, ಮನೆ ಯಜಮಾನ್ ಹೇಳ್ಕೊಂತೀರಿ ಗುರು, ಅವ ಮಾತಾಡಿದ್ದು ಹೌದು.
ಹಾ ಹಾ, ಹೇಳುವುದಿಲ್ಲ. ಹಾ ನೋಡಿ,
ಹಾ, ಏ ಗಣಗಪ್ಪ, ತಗಡಿ ಮಂಜ,
ಕೈಯಲ್ಲಲ್ಲ
ಇಲ್ವಾ ಇಲ್ವಾ ಇಲ್ವಾ? ಅಲ್ಲಿ ನೋಡು, ಅವಳಿಗೆ ಮನೆಗೆ ಹೋಗ್ಬೇಕಂತೆ.
ಮತ್ತೆ ಬಿಟ್ಟು ಬರುತ್ತೆ.
ಏ, ನಿನ್ನದು ಬಿಟ್ಟು ಬರ್ಲಿಕ್ಕೆ ಜನ ಇಲ್ಲ ಅಂತ ಕೇಳಿದ್ದ.
ಮತ್ತೆ
ನೀ ಮನೆ ಯಜಮಾನ ಹೌದಾ ಅಲ್ವಾ?
ಏ ಯಜಮಾನ ಯಜಮಾನ.
ಮತ್ತೆ ನಿನ್ನ ಯಜಮಾನಕ್ಕೆ ಹೇಗುಂಟು ಅಂತ ನೋಡ್ಬೇಕು. ಅವಳು ಉಳಿಲಿಕ್ಕೆ ಹೇಳ.
ಅಮ್ಮ ಹೇಳಿದ್ ಉಳಿಬೇಕಂತ ಆಯ್ತಾ?
ಎಂತದ ಸ್ವಂತದ್ದು ಎಂಥದ್ದು ಇಲ್ಲ, ಎಲ್ಲ ವಂತಿಕೆ ನಿಮ್ಮದು.
ನೀನೇ ಹೇಳಿದಲ್ಲ, ನಾನು ಹೇಳಿದಾಗ ಹಾ ಸ್ವಂತ.
ನೀನು ಹೇಳದ್ದೇ ಆಗ್ಬೇಕಾ? ನೀನು ಹೇಳು.
ಏಯ್ ಒಂದ್ ದಿವಸ ಒಳಗ
ಅವಳು ನಿನ್ನ ಹತ್ರ ಸಾಲ ಪಡೆದಿದ್ಲ,
ನೀವು ಅಡಿಬೇಡ.
ಮಗನ ಶೈಲಿ.
ಒಳ್ಳೆ ಸಾಲ ವಸೂಲಿ ಹೋದಾಗುಂಟು. ಏಯ್, ಸಾಲ ಕೊಡುದು ಯಾವಾಗ? ಎಂತ ಜೋರಾಗುದೆಂತದ?
ಮತ್ತೆ ಹೇಗೆ?
ನಗಾಡ
ಹಾ
ನಗಾಡ ನಗಾಡ.
ಅಯ್ಯೋ, ಅಲ್ಲಿ ನೋಡಿ, ಅಲ್ಲಿ ಬೇರೆ ಬೇಡ.
ಅವನ ಬಾಯಿ ನೋಡಿದ್ರೆ ಒಳ್ಳೆ ಗೊಬ್ಬರ ಗುಂಡಿ ಇದ್ದಾಗುಂಟು. ಇಲ್ವಾ ಇಲ್ವಾ? ಎಂತ ಬರೀ ನಗಾಡ್ತಿರುವುದಾ?
ನಗಾಡ ಅಂದೆ.
ನಗಾಡುವ ವಿಷಯ ಬರುವುದು ಬೇಡವನ್ನ.
ಹಾಂ,
ನಗು ಮುಖದಲ್ಲಿ ಒಂದು ನಾಲ್ಕು ಮಾತಾಡು.
ನಗಾಡ್ತಾ ನಗಾಡ್ತಾ ಮಾತಾಡ್ಬೇಕು.
ಹಾ, ಮಾತಾಡು.
ನಗೆಯೊಳಗೆ ವಿಷಯ ಬರಬೇಕು.
ನಗಾಡ್ತಾ ನಗಾಡ್ತಾ.
ನಗಾಡ್ತಾ ನಗಾಡ್ತಾ.
ನನ್ನ ನೋಡುದಂತದ್ದು.
ಹ್ಞೂ ಹ್ಞೂ ಹ್ಞೂ
ಹಾ,
ಇಜ್ಜತ್ ಮಾಡ ಬೇಗ ಮುಗಿಸಿ. ಮೂರು ಕೊಡ್ತಾ ನಾಲ್ಕು
ನನಗೆ ಅರ್ಥವೇ ಆಗ್ಲಿಲ್ಲ ಅತ್ತೆ.
ನಿನ್ನೆ ಹೇಳು, ನಾನು ಇವತ್ತು
ನೀನ್ ಹೇಳದ್ದು ಅವಳಿಗೂ ಅರ್ಥ ಆಗೋ ಬಿಡು, ನನಗೂ ಅರ್ಥ ಆಗ್ಲಿಲ್ಲ. ಅದೆಂತ ಹೇಳಿದ್ಯಾ?
ನೋಡ್ಕೊಂಡು.
ಸರಿ, ಅದೆಂತದ್ದು ಹಾಗೆ ಹೇಳುದಾ?
ಮತ್ತೆ
ನಗು ಮುಖ ಇರ್ಲಿಯ, ನಗಾಡು ನೋಡು, ನಗಾಡು, ಒಂದು ಚಂದದಲ್ಲಿ ನಗಾಡು. ಅದೇ ಅದೆಂತದ್ದು? ಕಿರು ನಗು, ಕಿರು ನಗು.
ಕಿರು ಹೀಗೆ ಇಟ್ಟೆ,
ಹಾ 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 ಹಾ, ಸಾಕು, ಹಟ್ ಹಲ್ಲು ಬಿಟ್ಟರೆ ಸಾಕು. ಅಯ್ಯೋ, ನಿನ್ನ ಹಲ್ಲಿಗೂ ನನ್ನ ಹಲ್ಲಿಗೂ ಭಾರಿ ವ್ಯತ್ಯಾಸವೇ ಇಲ್ಲ.
ಹೀಗೆ ಹೀಗೆ ಮಾಡಿ ಹೇಳಿದೆ.
ಮಾತಾಡು.
ಹೀಗೆ ಹೀಗೆ ಆಯ್ತಾ, ಹೀಗೆ ಮಾತಾಡಿ ಯಾವ ಇಚ್ಛೆ ಆಗೋದು ಬಾಯ್
ಹಾ, ಸಾಕು, ಮಾತಾಡ.
ಮಾತು ಮಾತಾಡಿ.
ಅಟ್ಟೆ ಸಾಕಾ?
ಅವತ್ತು ಒಂದು ದಿವಸ ಉಳ್ಕೊಂಡು ಹೋಗಿ ಆಯ್ತಾ?
ಇಲ್ಲ ಬಾಬಾ, ನಾನು ಮನೆಗೆ ಹೋಗ್ಲೇಬೇಕು.
ಯಾಕದ?
ಉಳಿಬೇಕು ಅಂತ ಉಳಿಬೇಕು.
ಮದುವೆ ಆದ ಅಂದಿನಿಂದ ಇಂದಿನ ತನಕ ನನ್ನ ಗಂಡನನ್ನ ಬಿಟ್ಟಿದ್ದವಳಲ್ಲ, ಅಂದ್ರೆ ಪ್ರೀತನ ಬಿಟ್ಟಿರಲಾರೆ.
ಪ್ರೀತನ ಬಿಟ್ಟಿರ ಆರೆಯ ನೀರೇ,
ಅಯ್ಯೋ,
ಪ್ರೀತನ ಬಿಟ್ಟಿರಲಾರೆಯ, ಪ್ರೀತನ ಬಿಟ್ಟಿರಲಾರೆಯ ನೀರೇ, ಪ್ರೀತನ ಬಿಟ್ಟಿರ
ಒಳ್ಳೇದ್ ಮಗ, ಇನ್ನೊಂದು ಬಾರಿ, ಇನ್ನೊಂದು ಬಾರಿ ನೋಡುವ.
ಕಾಲು ಕಾಲು ಹೊಚ್ಚೋಯ್ತಾ?
ಹಾ, ಹಿಂಗಾಗ್ದಿದ್ದು ಯಾಕೆ ಸಾಯ್ಬೇಕು?
ಕಂಬ ಗೊತ್ತೇ.
ಬಿಟ್ಟಿರ ಪ್ರೀತನ ಬಿಟ್ಟಿರಲಾರೆಯ.
ಯಾವಲ್ಲ ಭಂಗಿ ಕಲ್ತಿದೆ ಪುಣ್ಯಾತ್ಮ ನೀನು.
ಅಲ್ಲಿದೆಯಾ? ಯಾವ ಶೈಲಿ ಇದು?
ಇದು ಹೊರಗಡೆ ಹೋಗಿದೆ ನೋಡ್ತಾ ಇರುವುದು.
ಅದು ಪ್ರಕಾಶ ಮಾಡ್ತಾ ಇದೆ, ಅದಾಗುದಿಲ್ಲ ಮಾರ್ರೆ.
ಆ ಬೇರೆ ಬೇರೆ.
ಬೇರೆ ಪ್ರೀತ.
ಆತನ ಬದಲಿಗೆ ನಾನಿಯೇ ಚದುರೇ, ಆತನ ಬದಲಿಗೆ ನಾನಿಗೆ ಚದುರೇ, ಆತನ ಬದಲಿಗೆ ನಾನಿಗೆ ಚದುರೇ. ಪ್ರೀತನ ಬಿಟ್ಟಿರಲಾರೆಯ ನೀರೇ.
ಅದಕ್ಕೆ ನಿನಗೆ ಎಂತ ನಿನಗೆ ಎಷ್ಟು ಬಾರಿ ಹೇಳಿದ್ನಾ, ಒಂದ್ 4 ಹೆಜ್ಜೆ ಹಾಕಿದ್ರು ಅಪ್ಪನ ಹಾಗೆ ಹಾಕುವಂತ. ಆ ಸುಬ್ರಾಯ ಭಟ್ರ ಹಾಗೆ ಯಾಕೆ ಹಾಕಿ ಸಾಯ್ತೆ ನೀನು?
ಸುಬ್ಬರ ಭಟ್ರಾಜಿಗೆ ಅಯ್ಯಬ್ಬ,
ಮತ್ತೆ ಜಾತಕದ ಫಲ ಮಗ. ಹಾ, ಎಂಥದ್ದು ಆಯಾಸ ಆಯ್ತಾ? ಹಾ, ಮತ್ತೆ ಧರ್ಮಕ್ಕೆ ಹೋಗುದಿಲ್ಲಲ್ಲ ತಗೋ.
ಯಾವತ್ತಿಷ್ಟು ಕೆಲಸ ಮಾಡಲಿಲ್ಲಪ್ಪ.
ಹಾ, ಅವಳು ಅವಳು ಅಲ್ಲಿದ್ಲು.
ಅವಳ
ನನ್ನ ಗಂಡನನ್ನ ಬಿಟ್ಟಿದ್ದವಳಲ್ಲ.
ಓ, ಗಂಡನನ್ನು ಬಿಟ್ಟಿದ್ದವಳ.
ಹಾ, ನಾ ಹೇಳಿದ್ದು ಒಳ್ಳೆ, ಅದೇ ಅದು ನೆನಪಾಗುದಿಲ್ಲ ಅವನಿಗೆ. ಹಾ, ಎಲ್ಲ ನಾಗನ ಪಾತ್ರಿ ತಂತಂದೆ ಹುಟ್ಟಿದ್ದೇವ, ಅಷ್ಟೊಟ್ಟು ಬುಸ್ಗುಟ್ಟು.
ತಡಿ ತಡಿ, ಗಂಡನನ್ನು ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ ಅಂತ ಆಲೋಚನೆ ಬೇಡ.
ಹ್ಮ್.
ಇವತ್ತು ಒಂದ್ ದಿವಸ ಗಂಡ ಇಲ್ದಿದ್ರೆ ಏನಾಯ್ತು? ನಾನಾಯ್ತು ನಾಳೆ ಇವತ್ತು.
ಹಾ,
ಆ
ಏನನ್ನು ಸುರಿದೆಯೋ ಇರಬಾವ, ಏನನ್ನು ಸುರಿದೆಯೋ, ಏನನ್ನು ಸುರಿದೆಯೋ ಇರಬಾವ, ಏನನ್ನು ಸುರಿದೆಯೋ, ಏನನ್ನು ಸುರಿದೆಯೋ ಎನ್ನು ಮನುಳಿಯದ ನಾನು ಕೇಳುವೆ ಎಂದಳು ಕ್ರೋಧದೋಳು.
ಏ ಬಾಬಾ, ಏನು ಮಾತನಾಡ್ತಾ ಇದ್ದಿರುವಂತಹ ಪ್ರಜ್ಞೆ ಉಂಟ ಕೇಳ್ತೇನೆ. ಮಾನ ಬಿಟ್ಟವನೇ, ಮರ್ಯಾದೆ ಸತ್ತವನೇ, ಲಜ್ಜೆ ಕೆಟ್ಟವನೇ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿಕ್ಕೆ ಅತ್ತಿಗೆ ನಾನು ತಾಯಿಗೆ ಸಮಾನ.
ಅಮ್ಮ ಅವಳು ನಂಗೆ, ಅಮ್ಮ ಅವಳು ನಂಗೆ ಪ್ರೆಗ್ನೆಂಟ್ ಕೇಳ್ದಾಳಮ್ಮ.
ಪ್ರಜ್ಞೆ ಉಂಟ ಕೇಳಿದ್ದು, ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದೀಯಾ. ನಿನಗೆ ಹೇಳುವುದಲ್ಲ ಅತ್ತೆ.
ಅತ್ತೆಯವರೇ ನಿಮಗೆ, ಅತ್ತೆಯವರೇ ನಿಮಗೆ ಈ ಮಾತುಗಳು ಅತ್ತೆಯಾಯಿತ ಕಿವಿಗೆ, ಈ ಮಾತುಗಳು ಅತ್ತೆಯಾಯಿತ ಕಿವಿಗೆ. ಹಿತ್ತ ಕೇಳುವವನಿಂದ ಬೇಡದ ಮಾತು ಚಿತ್ತಕ್ಕೆ ಹಿತವೇ ಪೇಳು ಕ್ರೋಧದಳು.
ಅಯ್ಯ ಅಯ್ಯ ಬಾ,
ಸರಿ ಮಾಡು ಸರಿ ಮಾಡು ಸರಿ ಮಾಡು.
ಎಲ್ಲೆಲ್ಲ ಜಾಸ್ತಿ ಏನು. ಅಯ್ಯ ಅಯ್ಯ,
ಆ ಎಂತ ಮಗನನ್ನ ಹೆತ್ತು ಬಿಟ್ರಿ.
ಮತ್ತೆ 2 ದಿನ ಅಂತ ಹೊಟ್ಟೆಗೆ ಇಟ್ಕೊಳ್ಳುವುದು ನಾನು.
ಮಾತಾಡ್ಬೇಡಿ ನೀವು. ಮಗನನ್ನು ಯಾವ ರೀತಿ ಬೆಳೆಸಬೇಕು ಅಂತ ಗೊತ್ತಿಲ್ಲ.
ಅಯ್ಯ ಬಾ,
ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಬೇಕಿತ್ತು. ನೋಡಿ, ಒಳ್ಳೆ ಕೋಣನಂತೆ ಬೆಳೆಸಿದ್ದೀರಿ. ನಿಮಗೆ ಹೇಳುವುದಲ್ಲ ತಂಗಿ.
ಸಮವಿನ ಕರಿನ, ಸಮವಿನ ಕರಿನ ಮೈದುನಿಂದ ಬ್ರಹ್ಮ ವಚನಗಳು ಮುನ್ನ, ಮೈದುನಿಂದ ಬ್ರಹ್ಮ ವಚನಗಳು ಮುನ್ನ. ಅಮೋಜ ಮಧುರಿ ಪುರುಷನದು ನನಗೆ ಮನೆಗೆ.
ನಿನಗೆ ಬೇರೆ ಎಲ್ಲೂ ಜಾಗ ಸಿಗುವುದಿಲ್ವಾ?
ಏನಾಯ್ತು?
ತಗೊಬಂದ್ ತಗೊಬಂದ್ ಇಲ್ಲೇ ರಾಶಿ ಹಾಕಿ ಸಾಯ್ತಲ್ಲ.
ನಿಮ್ಮನ್ನೊಂದು ತೆಗಿಬೇಕು.
ಇದೇನು ಕಾಸು ತೊಟ್ಟಿಯ
ಮಾತಾಡ್ಬೇಡಿ ತಂಗಿ, ಎಲ್ಲವೂ ಅರ್ಥವಾಯಿತು ನನಗೆ. ಇಲ್ಲಿವರೆಗಾಗಿ ನನ್ನನ್ನು ಕರೆಸಿಕೊಂಡು ಅವಮಾನ ಮಾಡಬೇಕೆನ್ನುವುದು ನಿನ್ನ ಉದ್ದೇಶವಾಗಿತ್ತು. ಹಾಗಾಗಿ ನನ್ನನ್ನು ಕರೆಸಿಕೊಂಡೆ. ಇಷ್ಟೆಲ್ಲ ಅವಮಾನ ಆದ ಮೇಲೆ ಒಂದು ಕ್ಷಣವೂ ನಾನು ನಿಲ್ಲುವುದಿಲ್ಲ, ನಾನು ನಿಲ್ಲುವುದಿಲ್ಲ. ನಾನು ಹೋಗ್ತೇನೆ, ಹೋಗ್ತೇನೆ,
ಸಿಟ್ಟು ಶಾಂತವ ಮಾಡಿ,
ಮಗ.
ಹೋಗ್ತೇನೆ, ನಾನು
ಸಿಟ್ಟು ಶಾಂತವ ಮಾಡಿ ಬಿಡು ಮನದ ಮರ್ಮ. ಇಷ್ಟು ನಿರ್ದಯದೊಳಗೆ ತ್ಯಜಿಸುವರೆ ನಮ್ಮ, ಇಷ್ಟು ನಿರ್ದಯದೊಳಗೆ ತ್ಯಜಿಸುವರೆ ನಮ್ಮ. ತರಳ ಮೂಢನು ಅವನು ಅರಿಯದಾಡಿದನದನು, ತರಳ ಮೂಢನು ಅವನು ಅರಿಯದಾಡಿದನದನು, ಮರೆದು ಕಳೆಯೆಲ್ಲವನು ಅರಿತವಳು ನೀನು, ಮರೆದು ಕಳೆಯೆಲ್ಲವನು ಅರಿತವಳು ನೀನು. ಆ.
ಮಗ ಸ್ವಲ್ಪ ನಿಲ್ಲೆ, ಸಿಟ್ಟು ಶಾಂತ ಮಾಡಿಕೊಳ್ಳೆ.
ಹೋಗ್ತೇನೆ ನಾನು. ಹ್ಮ್ ಹ್ಮ್
ತಣ್ಣೀರಾದ್ರೂ ತಣಿಸಿ ಕುಡಿಬೇಕು ನಮ್ಮ ಮಾತುಂಟು ಮಗ.
ಹ್ಮ್
ಅದರರ್ಥ ತಣ್ಣೀರು ತಣಿಸಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್
ಆಯಾಸದಿಂದ ಬಂದವರು ನಿಧಾನವಾಗಿ ಕುಡಿಬೇಕನ್ನೋದ್ರ ಅರ್ಥ.
ಹ್ಮ್
ಇವತ್ತು ನೀನು ಸಿಟ್ಟು ಮಾಡ್ಕೊಂಡು ಹೊರಟು ಹೋದೆ ಅಂತಾದ್ರೆ ನಾಳೆ ದಿನ ನೋಡಿದವರೆಲ್ಲ ಏನು ಹೇಳಲಿಕ್ಕಿಲ್ವೇ?
ಹ್ಮ್. ಏನ್ ಹೇಳ್ತಾರೆ?
ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ಕೊಳ್ತಾರೆ ಮಗ.
ಮಾತಾಡ್ಕೊಳ್ಳಿ.
ಮತ್ತೆ ಅವ ಆಡಿದ ಮಾತಿ ನೀನು ಸಿಟ್ಟು ಮಾಡುವುದಾ?
ಹ್ಮ್
ನಾವೆಲ್ಲ ಮಾತಾಡುವಾಗ ಆಲೋಚನೆ ಮಾಡಿ ಮಾತಾಡುವುದುಂಟು.
ಹ್ಮ್ ಹ್ಮ್.
ಆದ್ರೆ ಅವ ಹಾಗಲ್ವೇ, ಮಾತಾಡಿ 6 ತಿಂಗಳಾದ್ಮೇಲೆ ಯೋಚನೆ ಮಾಡುವವ ಅವ.
ಮತ್ತೆ ಹ್ಮ್. ಓಹೋ ಹೋ ಹೋ.
ಅವನ ಮಾತಿಗೆಲ್ಲ ಸಿಟ್ಟು ಮಾಡ್ಕೊಳ್ಳುದಾ?
ಹ್ಮ್.
ಇವತ್ತು ಒಂದ್ ದಿವಸ ಉಳ್ಕೊಳ್ಳೆ,
ಇಲ್ಲ ಅತ್ತೆ, ನಾನು ಹೋಗ್ತೇನೆ.
ಅಕ್ಕ, ಈ ಮನೇಲಿ ಒಂದು ಕ್ಷಣ ಆದಂತ ರಾದ್ಧಾಂತಕ್ಕೆ ಮನೆ ಬಿಟ್ಟು ಹೋಗ್ತೇನೆ ಅಂತ ಹೇಳಿದ್ರೆ ನಾನೇನ್ ಮಾಡ್ಬೇಕು ಹೇಳು?
ಹ್ಮ್ ಹ್ಮ್ ಹ್ಮ್.
ದಿನನಿತ್ಯ ಇದನ್ನೇ ಅನುಭವಿಸುವುದಲ್ವ ನಾನು?
ಓಹೋಹೋ.
ಅಕ್ಕ, ತಮ್ಮಯ್ಯ ಅಕ್ಕ ಹೋಗ್ಬೇಡ.
ಹ್ಮ್. ನೀವಿಬ್ಬರೇನೋ ಪರಿಪರಿಯಾಗಿ ಉಪಚಾರ ಮಾಡ್ತಾ ಇದ್ದೀರಿ.
ನಾವು ಕ್ಷಮೆ ಕೇಳ್ತೇವೆ ಮಗ.
ಅತ್ತೆ, ನಿಮ್ಮಲ್ಲೇ ಕೇಳ್ತೇನೆ, ಎಮ್ಮೆಗೆ ಜ್ವರ ಬಂದ್ರೆ ಕೋಣನಿಗೆ ಬರೆ ಎಳೆಯುವುದು ಸರಿಯಾ?
ಏನು ಮಗ?
ಅಲ್ಲ
ಎಂಥದ್ದು?
ಎಮ್ಮೆಗೆ ಜ್ವರ ಬಂದ್ರೆ ಕೋಣನಿಗೆ ಬರೆ ಎಳೆದ್ರಂತೆ.
ಎಮ್ಮೆ ಜ್ವರ ಬಂದ್ರೆ ಕ್ವಾಣಂಗೆ ಬರ ಎಳಿಬೇಕು.
ಯಾಕೆ?
ಅಲ್ಲ,
ಎಂತ ಅಲ್ಲ, ಹೌದೇ?
ಸರಿಯಲ್ಲ.
ಎಂತ ಸರಿ ಅಲ್ವೇ?
ಮತ್ತೆಂತ ಸರಿ?
ಈ ಜ್ವರ ಬಂದು ಎಮ್ಮೆ ಹತ್ರ ಈ ಕೋಣ ಬರಬಾರ್ದಲ್ಲ.
ಅಯ್ಯೋ,
ಅದಕ್ಕೆ ಜಾಗ ನೋಡಿ ಒಂದು ಬರೆ ಹೇಳಿದ್ರೆ.
ಅತ್ತೆ, ಅದಲ್ಲ ವಿಷಯ.
ಮತ್ತೆಂತದ್ದೇ?
ಅಂದ್ರೆ ಅವಳು ಉದಾಹರಣೆ ಕೊಟ್ಟಿದ್ದು, ತಪ್ಪು ಮಾಡುವುದು ಯಾರು, ಕ್ಷಮೆ ಕೇಳುವುದು ಯಾರು ಅಂತ. ನೀವು ಬರೇ ಎಮ್ಮೆ ವಿಷಯ ಅಲ್ಲ.
ಓ, ತಪ್ಪು ಮಾಡಿದ್ದವ ಕ್ಷಮೆ ಕೇಳುದು ನಾವು.
ಹಾ, ನಾವಾ ಅಂದ್ರೆ ಅವರೇ ಕೇಳಬೇಕು ಅಂತ.
ಈಗ ಅವ ಕೇಳಿದ್ರೆ ಉಳ್ಕೊಳ್ಬೋದು.
ಹಾ ಬಾಕ
ಅವ ಹಾ ಊರು ಸುಟ್ಟು ಹನುಮಪ್ಪ ಹೊರಗೆ, ಇವನಿಗೆ ಯಾವ ತಲೆ ಬಿಸಿ ಇಲ್ಲ ಇವನಿಗೆ.
ನಿದ್ದೆ ನೋಡಿ.
ಏ ಗಣಗಂಪ, ಹೇಳ ಹೇಳ, ಒಳ್ಳೆ ನಿದ್ದೆ ತಗೊಂಡು ಹೋಗ್ತದೆ ಇವನಿಗೆ, ಇಲ್ವಾ? ಅವಳಿಗೆ ಏನಂತ ಹೇಳಿದ್ಯಾ? ಯಾರ ಇವನಿಗೆ ಎಲ್ಲಿತ್ತೆ ಅಂತಲೂ ಗೊತ್ತಿಲ್ಲ ಈಗ ಅವನಿಗೆ.
ಅಮ್ಮ
ಅಲ್ಲಿ ನೋಡು, ಅವಳು ನೋಡ.
ಹೋ
ಹಾ ಓ ಎಂತ ಓ. ಹಾ,
ಹೋ ಹೋ
ಬಾವನ ಮೇಲೆ ನಂಬಿಕೆ ಇಟ್ಕೊಂಡು ಮಾತಾಡಿದ್ರೆ ಪ್ರೀತನ ಬಿಟ್ಟಿರಲಾರೆಯ ನೀರೇ.
ಓ
ಹಾ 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 ಹಾ, ಅದೇ ಅದೇ ಇವನಿಗೆ ಈಗ ನಾ ಹೇಳಿದ್ಮೇಲೆ ಗೊತ್ತದ್ದು, ಅದು ನೆನಪಿಲ್ಲ ಇವನಿಗೆ.
ಹಾ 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 ಅದೇ ಅದೇ
ಏನಂದೆ?
ಅದೇ
ಗಂಡನ ಬದಲಿಗೆ
ಅದೇ ಎಂತ
ಇದಕ್ಕೆ ಇಲ್ಲಪ್ಪ, ನೆನಪಾಗುವಂಥ ವಸ್ತು ಅಲ್ಲ ಇದು.
ನೆನಪು ಮಾಡಿ ಅತ್ತೆ.
ನೀ ಎಂತ ಕೇಳ್ಕೊಂಡ್ರಿ ಈಗ?
ಇದು ನಿನ್ನೆ ತೆಗೆದೆ ಎಲ್ಲರೂ ಹೊಂಡಕ್ಕೆ ಹಾಕುದೇ.
ಹಾ ಹಾ ಅವಳಿಗೆ ನಾನಾ ಅದು ಗೊತ್ತಾಯ್ತಮ್ಮ.
ಹಾ, ಅದ ಮತ್ತೆ ಯಾರು ಹೇಳಿದ್ದು? ನೀನೇ.
ಹಾ, ನಾನು ನೀ ಹೇಳ್ದೆ ಕೇಳಿದೆ, ಉಳ್ಕೊಂಡು ಹೋಗಿ ಒಂದು ದಿವಸ ಇರಿ ಅಂದೆ.
ಹಾ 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 ಹಾ
ಅದಕ್ಕೆ ಅವಳು ಹೇಳಿದ್ಲಮ್ಮ, ನಾನು ಒಂದು ದಿವಸ ಗಂಡನ ಬಿಟ್ಟಿದ್ದವಳಲ್ಲ, ಪ್ರೀತನ ಬಿಟ್ಟಿರಲಾರೆ ಅಂತ ಹೇಳಿದ್ಲಮ್ಮ.
ಹಾ, ನಾ ಗೊತ್ತಾಯ್ತು.
ನಾನು ಅದಕ್ಕೆ ಹೇಳಿದೆ ಅಮ್ಮ, ಗಂಡ ಇಲ್ದಿದ್ರೇನು ಒಂದು ದಿವಸ ಮಟ್ಟಿ ನಾನು ಇದ್ದೆ ಅಲ್ಲ ಅಂದೆ ಅಷ್ಟೇ,
ಹಾ ಹಾ,
ಅಯ್ಯೋ,
ಬೇರೆ ಅಂತ ಇಲ್ಲಮ್ಮ.
ಒಳ್ಳೆ ಮಾತಾಡ್ದೆ ಮಗ,
ತಡಿಯೇ ತಡಿಯೇ
ನಾ ಅಷ್ಟೇ, ನಾನು ಅಷ್ಟೇ ಹೇಳಿ,
ಒಳ್ಳೆ ಮಾತಾಡ್ದೆ ನೀನು.
ಸುಮ್ಮನೆ ನೀವು.
ಬಿಡು ಅವಳು ವಿಷಯ,
ನಾ ಬೇರೆ ಅಲ್ಲ ಅಷ್ಟೇ ಅಲ್ಲ.
ಎಂತದು ಸರಿ ಅದು?
ಬೇಡ ಅವಳು ವಿಷಯ ಬಿಡು ಮಗ.
ಹ್ಞೂ
ನಾಳೆ ಯಾರಾದ್ರೂ ಬಂದ್ಕೊಂಡು ನಿನ್ನಲ್ಲೇ ಕೇಳ್ತಾರೆ, ನಿನ್ನ ಅಮ್ಮನಿಗೆ ಅಪ್ಪನ ಬದಲು ಒಂದ್ ರಾತ್ರಿ ನಾನಿದ್ದೇನೆ ಅಂತ.
ಹಾಂ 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 ಏನೋ ಅದು ಅವ್ರವ್ರ ವೈಯಕ್ತಿಕ ಅವ್ರ ಹತ್ರ ಕೇಳಬೇಕಂತ ಅಲ್ಲ.
ಅವಾಗ ನೀ ಏನಂತ ಹೇಳ್ತೆ?
ಸರಿ ಸರಿ
ಅಮ್ಮನಿಗೊಂದು
ಓ, ಇದು ನಮ್ಮ ವೈಯಕ್ತಿಕ, ಅದು ಬೇಡ.
ಹಾಂ ಹಾಂ ಹಾಂ
ನಾಳೆ ಯಾರಾದ್ರೂ ಬಂದ್ಕೊಂಡು ನಿನ್ನ ಹೆಂಡತಿಯಲ್ಲೇ ಕೇಳ್ತಾರೆ, ನಿನ್ನ ಗಂಡನ ಬದಲಿಗೆ ಒಂದ್ ರಾತ್ರಿ ನಾನಿದ್ದೇನಂತ.
ಎಂತ
ಅವಾಗ ನೀ ಏನು ಅಂತ ಹೇಳ್ತೆ?
ತಲೆ ಹೊಡೆದು ಹೊಡೆದ್ರೆ ಹೆಡ್ತಿ ಒಟ್ಟಿಗೆ ಅರ್ಥ ಆಗ್ತಾರೆ. ಯಾರು ಹೇಳ್ದೆ
ನಿನ್ನ ಮುಸುರು ಹೊಡಿತೇನೆ ಕಾಣ್ತಿ ಈಗ.
ಎಡ್ರಲ್ಲ ಇವರು.
ಹಾ, ಅದಕ್ಕೆಲ್ಲ ಹೇಳ್ತಾರಲ್ಲ, ಅಮ್ಮನಿಗೆ ಮಗ ಅನುಕೂಲ ಮಾಡಿಕೊಡುದು ಅವ್ರು ವೈಯಕ್ತಿಕ. ಹೆಂಡತಿಯಲ್ಲಿ ಕೇಳಿದ್ರೆ ಸಿಟ್ಟು ಬರ್ತದೆ.
ಹೆಡ್ತಿ ಸುದ್ದಿ ಯಾಕೆ ಮಾತಾಡ್ದ?
ಮತ್ತೆ ಅವಳು ಸುದ್ದಿ ಹೇಳಿದ ಹೇಗಾಯ್ತ ನೀನು?
ಏನು ತಪ್ಪಾಯ್ತದ?
ಗಂಡರಾಗ ಒಂದ್ ರಾತ್ರಿ ನಾನಿದ್ದೇನೆ ಅಂತ ಹೇಳ್ದಾಗ್ಲಿಲ್ವಾ?
ಹಾ, ಹಾಗೆ ಹೇಳಿದ್ದಲ್ಲಮ್ಮ.
ಹಾ
ಅಂದ್ರೆ ಮನೆಯಲ್ಲೆಲ್ಲ ಹೆಂಗಸ್ರೇ ಇರುದಲ್ಲ, ಗಂಡಸ್ರಂತ ಯಾರಿಲ್ಲ ಅಲ್ಲ.
ಹಾ ಹಾ
ಹಾಗೆ ಅವಳ ಆಲೋಚನೆ ಮಾಡೋದು ಬೇಡ.
ಹಾ,
ಗಂಡಸು ಅಂತ ನಾನು ಒಬ್ಬ ಇದ್ದೆ ಇವತ್ತು ಒಂದು ದಿವಸ ಮಟ್ಟಿಗೆ, ನೀವು ಉಳಿಬೋದು ಅಂತ ಹೇಳಿದ್ ನಾನೇ ಅಂತ ಬೇರೆ ಅಂತ ಹೇಳಿದಲ್ಲಮ್ಮ.
ಆ ಮಟ್ಟಿ ನಿನ್ನ ಮೇಲೆ ಭರವಸೆ ಉಂಟು ಮಗ.
ಹ್ಞೂ ಅಮ್ಮ,
ಸಂಜೆ ಆದ್ಮೇಲೆಲ್ಲ ನೀ ಆಗಿದ್ದೆಲ್ಲ ಮಾಡುವಲ್ಲಂತ.
ನೀ ಎಷ್ಟೊತ್ತಿಗೂ ಸಂಜೆ ಸಂಜೆ ಸುದ್ದಿ ಮಾತಾಡ್ತೇವೆ.
ಆದರೂ ಅವಳು ತಪ್ಪು ತಿಳಿದಿದ್ದಾಳೆ ಮಗ.
ಹೌದಾ?
ಹಾ,
ನೀ ಹೇಳೋದು ನೋಡಿದ್ರೆ ಎಲ್ಲರೂ ತಪ್ಪು ತಿಳಿಯುದೇ ಅಮ್ಮ.
ಇಲ್ವಾ?
ಹ್ಮ್ ಹೌದು.
ತಪ್ಪು ತಿಳಿಯುವಂಥದ್ದಲ್ಲ, ಅವಳು ತಪ್ಪು ತಿಳಿದಿದ್ದಾಳೆ.
ಹ್ಮ್
ನನ್ಗೆ ಗೊತ್ತುಂಟು ನೀ ಹೇಗಿನವ ಅಂತ.
ನೀನು
ಅದು ತಪ್ಪಾಯ್ತಂತ ಒಂದು ಕ್ಷಮೆ ಕೇಳು, ಕಾಲಿಡಿ.
ನನ್ನನ್ನು ಎಂಥದೋ ಮಾಡ್ಲಿಕ್ಕೆ ಹೊರಟಿದ್ದೀನಿ ಇವತ್ತು.
ಬೇಗ ಕೇಳಿ, ಬೇಗ
ಇಲ್ಲಿ ಕಾಲಿಡಿ.
ತಡೀರಿ ಮಾರ್ರೆ, ಕ್ಷಮೆ ಕೇಳುದಂದ್ರೆ ಅದು ಹೇಗದು?
ಮಾತು ಕಡೆಗೆ ಕ್ಷಮೆ. ಹೇಗಂದ್ರೆ
ಮುಂದೆ ಬನ್ನಿ ಬಾಬಾ.
ಅದುಂಟಲ್ಲ.
ಮುಂದೆ ನನಗಲ್ಲ, ಅಲ್ಲಿ
ಹ್ಞೂ
ಹಾ,
ಕಾಲಿಡಿ.
ಇದು ಸೀರೆ
ಅಯ್ಯೋ ದೇವ್ರೇ, ಸೀರೆ ಎತ್ತಬೇಕಂತೆ. ಅಯ್ಯ ಸೀರೆ
ಅಯ್ಯೋ,
ಒಂದು ಪ್ರಕರಣವೇ ತೊಳ್ಕೊಳ್ಳಿಕ್ಕಾಗದೆ ಒದ್ದಾಡ್ತಾ
ಸೀರೆ.
ತಡಿ.
ಇದ್ದೆ. ಎಂತ ಸೀರೆ ಮೇಲೆ ಎತ್ತುದ? ಸೀರೆ ಮೆತ್ತೆ
ನೀ ಎಲ್ಲದಕ್ಕೂ ನಂಗೆ ಜೋರ ಅಮ್ಮ ನೀ ಅಂತ ಹೇಳಿದ್ದು.
ಎಂತದ? ಹಾ
ಓ ಪಾದ ಮುಟ್ಟಿ ತಪ್ಪಾಯ್ತಂತ ಕೇಳಂತ ಹೇಳಿದಲ್ಲ, ಅಲ್ಲಿ ಎಲ್ಲಿ ಪಾದ ತೋರ್ತದಮ್ಮ?
ಹೌದು.
ಸೀರೆಯಲ್ಲಿ ಮುಳುಗಿ ಹೋಗ್ಲಿಲ್ವ ಅಲ್ಲಿ?
ಹಾ, ಮತ್ತೆ ಎಲ್ಲ ಇವನ ಆಕ್ಷೇಪ ಮಾಡಬೇಡಿ.
ಹೌದಾ?
ಯಾಕೆ
ನೀವು ಸೀರೆ ಉಟ್ಟದ್ ನೋಡಿದ್ರೆ ಕಸ ಗುಡ್ಸ್ಲಿಕ್ಕೆ ಪೊರ್ಕೆ ಬೇಡ, ಅದೇ ಗುಡ್ಸ್ಕೊಂಡು ಹೋಗ್ತದೆ.
ಹೆಣ್ಮಕ್ಳ ಸೀರೆ ಉಡುವುದು ಹಾಗೆ,
ನೀವು ಹುಟ್ಟೋದು
ಇಲ್ಲಿ ನೋಡೆ, ನನ್ನ ನೋಡೆ.
ವಯಸ್ಸಾದ್ಮೇಲೆ ಹಾಗೆ ಅತ್ತೆ.
ವಯಸ್ಸಾದ್ಮೇಲೆ ಮೇಲೆ ಬರುವುದೇ ಹಾಗೆ ಅದು.
ಹಾ, ವಯಸ್ಸಾದಾಗ ಮೇಲೆ ಹೋಗ್ಲಿಕ್ಕೆ ಅದಂತ ರಾಷ್ಟ್ರ ಧ್ವಜವಾದ ಮೇಲೆ ವಯಸ್ಸಾಯ್ತು.
ವಯಸ್ಸಾದವರು ಸ್ವಲ್ಪ ಮರ್ಯಾದೆ ಕಡಿಮೆ ಅಂತ.
ಹಾ, ಅಂದ್ರೆ ಬಿಟ್ಟವರು ಅಂತ. ಹಾ, ಬೇಡ ಮಗ, ನೀನಲ್ಲಿ ಕಾಲು ಹಿಡಿದು ಬೇಡ, ಇಲ್ಲಿ ನೆಲ ಮುಟ್ಟಿ ಹೇಳು ಸಾಕು.
ದೂರದಲ್ಲಿ
ಹಾ, ದೂರದಲ್ಲಿ ನೀ ಹತ್ರ ಹೋದ್ರೆ ಅಪಾಯದ ಮನುಷ್ಯ ನೀನು.
ಇಷ್ಟು ದೂರ ಸಾಕಲ್ಲ?
ಸಾಕು ಸಾಕು.
ಅಯ್ಯೋ
ಹಾ, ಬಾಯಿಗೆ ಅಂತ ಹೇಳುದಿಲ್ವಾ?
ಅಲ್ಲೇ
ನಿಮ್ಗೆ ಆಟ ಉಂಟು, ಅಲ್ಲಿ ನೆಲ ಮುಟ್ಟುವ, ಅಲ್ಲೇ ಮುಟ್ಟುವ,
ಇಲ್ಲೇ ನೆಲ, ಅಲ್ಲಲ್ಲ.
ನೀ ಗಡಿಬಿಡಿ, ನಾನು ಎಲ್ಲ ಮುಟ್ಲಿಕ್ಕೆ ಹೊರಟಿದ್ದಲ್ಲ, ಗಡಿಬಿಡಿ ಮಾಡು.
ದೂರ ಹೋಗುದು ಬೇಡ.
ಹಾಗೆ.
ಗಡಿ ಬಿಡಿ, ಇನ್ನೆಂತ ಗಡಿ ಬಿಡಿ, ಎಲ್ಲ ಹೋದ್ಮೇಲೆ ನಾವಿಬ್ರೇ.
ಆಯ್ತು, ತಪ್ಪಾಯ್ತಾಯ್ತಾ?
ಭರವಸೆ ಇಲ್ಲ ನನಗೆ, ಭರವಸೆ ಇಲ್ಲ.
ಹಾ, ಇನ್ನು ಈ ವರ್ಷ ಕರೆದೇ ಹೆಚ್ಚು, ಬರುವ ವರ್ಷ ಕರೆತಲ್ಲ ಹೇಳಿದ್ರಿ ಯಾರು?
ಅಯ್ಯೋ,
ಬರುವ ವರ್ಷ
ಕೇಳೋದಿಲ್ಲ ಇವರಿಗೆ
ಬರುವ ವರ್ಷ ಅಲ್ಲ,
ಬರುವ ವರ್ಷ ಮಾತುಕತೆ ಬೇರೆ ಆಗಿದೆ, ಈ ವರ್ಷ ಇವು ಬೇಡ.
ಅದಲ್ಲ, ನಂಬಿಕೆ.
ಹಾ,
ಭರವಸೆ, ನಂಬಿಕೆ ಇಲ್ಲ ನಿಮ್ ಬಗ್ಗೆ ಅಂತ.
ಹಾ,
ನಂಬಿಕೆ ಬರ್ಬೇಕು.
ಎಲ್ಲಿಯಾದ್ರೂ ನಾನು ಮಲಗಿದಾಗ ಒಳಗೆ ಬಂದ್ರೆ
ಹಾ, ಒಳಗಡೆ ಬರ್ತೇನೆ, ಒಳಗಡೆ ಬರುದಿಲ್ಲ, ಮಾತಾಡುದಿಲ್ಲ.
ಮತ್ತೆ ಒಳಗೆ ಬಂದ್ರೆ
ಹ್ಮ್
ನಾನು ಎಲ್ಲಿಯಾದ್ರೂ ಒಳಗಡೆ ಬಂದ್ರೆ ಮಾತಾಡಿದ್ರೆ ನಾನು ಅಪ್ಪನಿ ಹುಟ್ಟಿದವಲ್ಲ.
ಹ
ದೇವ್ರೆ, ಮೊದಲೇ ಊರಿನವರೆಲ್ಲ ಬ್ಯಾಡ್ದಿದ್ದು ಹೇಳ್ತಿದ್ದೆ, ಅಪ್ಪನಿಗೆ ಹುಡ್ದವಲ್ವಾ? ಹಾಗೆ ಹೇಳುದಾ?
ಮತ್ತೆಂತ ದೊಡ್ಡ ದೊಡ್ಡ ನಾ ಆಗ್ಲಿಂದಲೇ ಕೇಳ್ತಿದ್ದೆ ದೊಡ್ಡ ದೊಡ್ಡ ಶಬ್ದ ಹೀಗೆ ಆಗ್ತಿದ್ದ ನೋಡಿ.
ದೊಡ್ಡ ಶಬ್ದ ಹಾಕು, ದೊಡ್ಡ ಶಬ್ದ. ಹಾ,
ಅದೆಲ್ಲ ನಾವು
ಬೇಗ ಹೇಳಿ.
ಗಡಿಬಿಡಿ ಮಾಡ ಮಾತಾಡುದಿಲ್ಲ, ಒಳಗಡೆ ಬರುದಿಲ್ಲ.
ನೀವು ವಿಷಯ ನೆನಪಾಗುದು.
ನಾನು ಬಂದದ್ದೇ ಹೌದಾದ್ರೆ ನಾನು ಜಾತಿಹೀನನು.
ಹಾ ಮಗ, ಇದು ಎರಡರ ಅರ್ಥ ಒಂದೇ, ಇದು ಪಕ್ಕನೆ ಅರ್ಥ ಆಗುದಿಲ್ಲ.
ಇದು ದೊಡ್ಡದು
ಅದು ಯಾವುದು ಬೇಡ, ಆಣೆ ಮಾಡಿಬಿಡು.
ಆಣೆ ಮಾಡಿ. ಈಗ ನಾನು ಆಣೆ ಮಾಡಿ ಹೇಳ್ತೆ, ಒಳಗಡೆ ಬರುದಿಲ್ಲ, ಮಾತಾಡುದಿಲ್ಲ, ಯಾರ್ಯಾರ ಆಣೆ ಅಲ್ಲ, ಯಾವ ದೇವ್ರ ಮೇಲೆ ಆಣೆ ಕೊಡುದಿಲ್ಲ.
ಸರಿ. ಹ್ಮ್ ಹ್ಮ್
ಹಾ
ಯಾಕೆ ನಾನು ಯಾವ ದೇವರನ್ನು ನಂಬುದಿಲ್ಲ.
ನಂಬುದಿಲ್ವಾ?
ನಂಬುದಿಲ್ಲ.
ಹಾ ಹಾ ಹಾ
ಯಾಕೆ ಕೇಳಿದ್ರೆ ನಂಗೆ ದೇವರು ಬೇರೆ ಯಾರಲ್ಲ.
ಹಾ
ನಾನು ಮಾರ್ಗದಲ್ಲಿ ಬರುವಾಗ ಎಷ್ಟು ದೇವಸ್ಥಾನ ಸಿಗ್ತದೆ ಗೊತ್ತುಂಟು ನಿಮಗೆ?
ಹಾ,
ಹೌದಾ?
ಒಂದು ದೇವಸ್ಥಾನಕ್ಕೆ ಹೋಗುದಿಲ್ಲ ನಾನು. ಹಾ,
ನೀವು
ತರ.
ಹಾ, ಒಂದೊಂದು ಕಡೆಯಲ್ಲಿ ಮೂರ್ನಾಲ್ಕು ಮೂರ್ನಾಲ್ಕು ಕೆಂಪು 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 ಕಾಡು.
ಅದು ವಿಚಿತ್ರವ.
ಹಾ.
ರುದ್ರಾವತಾರವ, ರೌದ್ರಾವತಾರ.
ಹಾ? ಎಂತದಪ್ಪ ಕೆಂಪು ಕೆಂಪು ದೇವ್ರು ಕೆಲವು.
ಹೇಗೆ ಹೇಗೆ?
ಹಾ, ಚಂದಗೊಪ್ಪ ಬಾ ಬಾ, ತಿರ್ಗು ತಿರ್ಗು ತಿರ್ಗು, ಬಾ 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 ಬಾ, ಹಾ ಸ್ವಲ್ಪ ಬಾ, ಕೈ ಮುಗಿ ಬಾ, ಪ್ರಸಾದ ತಗೊಂಡೋಗ್, ತೀರ್ಥ ತಗೊಂಡೋಗ್, ಬಾ ಬಾ.
ಎಲ್ಲೂ ಹೋಗುದಿಲ್ಲ ನೀವು?
ಏನ ದೇವ್ರ ಮಹಿಮೇನೋ, ನಂಗ ಒಂದೊಂದ್ಸಲ ಹೀಗೆ ಎಳ್ದಾಗುದು, ಹೋಗುವ ಹೋಗ್. ಆರು ದೇವ್ರ ಮೇಲೆ ನಂಬಿಕೆ ಇಲ್ಲ, ಬೇಡ.
ಎಲ್ಲೂ ಹೋಗುದಿಲ್ಲ.
ಯಾಕೆ ಬೇರೆ ಆ ದೇವ್ರು ಯಾಕೆ? ಹಾಗೆ ನಾನು ನಂಬ್ತೇನೆ.
ಅಲ್ಲ, ನಿಮ್ಮನ್ನೇ ನೀವು ನಂಬ್ತೀರಾ?
ಹಾಗೆ ಎಲ್ಲ ದೇವಸ್ಥಾನ ನೋಡ್ಕೊಂಡು ನೋಡ್ಕೊಂಡು ನಮ್ಮ ಮನೆಗೆ ಈಗ ತಿರ್ಗೋಲ್ ಒಂದು ದೇವಸ್ಥಾನ ಉಂಟು.
ಯಾವ ದೇವಸ್ಥಾನಕ್ಕೆ ಹೋಗುದಿಲ್ಲ?
ಪೇಟ್ರೆ.
ಹೌದು, ತಿರ್ಗೋಲ್. ಆ ದೇವಸ್ಥಾನಕ್ಕೊಂದು ಹೋಗ್ತೇನೆ. ದೇವ್ರಿಗೆ ಕೈ ಮುಗಿಲಿಕ್ಕಲ್ಲ, ನಮ್ಮ ಮನೆಯಲ್ಲಿ ಎಂತ ಬೇಕಾದ ಸಿಗ್ತದೆ, ತೀರ್ಥ ಸಿಕ್ಕುದಿಲ್ಲ. ನಾನು ಆ ದೇವಸ್ಥಾನದಿಂದ ತೀರ್ಥ ತಗೊಂಡು ಬರುದು, ದೇವ್ರಿಗೆ ಕೈ ಮುಗುದಿಲ್ಲ, ತೀರ್ಥ ತಗೊಂಡು ಬಂದು ಮನೆಗೆ ಬರುದು. ಮನೆಯಲ್ಲಿ ನನಗೆ ಅಮ್ಮನೇ ದೇವ್ರು, ಬೇರೆ ಯಾವ ದೇವರಲ್ಲ.
ಹಾ, ಇದು ಇದು
ಹಾ, ಅಮ್ಮನನ್ನು ಕುಳ್ಳಿರಿಸಿ ಆ ತಂದು ತೀರ್ಥ ಉಂಟಲ್ಲ ದೇವಸ್ಥಾನದಲ್ಲಿ, ಅದ ಅಮ್ಮನ ಕಾಲ ಬಡಿಯಲ್ಲಿ ಇಟ್ಟು ಅಮ್ಮನಿಗೆ ಪೂಜೆ ಎಲ್ಲ ಮಾಡಿ ಆಮೇಲೆ ಎದ್ದು ನಾವು ಕೋಣೆ ಒಳಗೋಗಿ ಅಮ್ಮ ಮತ್ತು ನಾನು ಚೂಚೂರು ಆ ತೀರ್ಥ ತಗೊಳ್ಳುದು.
ಇದು ನನ್ನ ಸೇರಿಸ್ಬೇಡ, ನೀನು ಬೇಕಾ ಸೇರಿಸ್ಕೋ.
ಅಮ್ಮನಿಗೂ ಬೇಕಾ?
ಹಾ, ಎಂತ ದಿನ, ಎಂತ ದಿನ ನಿಮ್ ಕೊಂದಾಕ್ಬಿಡುವೆ.
ಹಾ, ಅಮ್ಮ ದಿನ ಬೇಕೆ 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 ತರ್ಲಿಲ್ಲ ಅಲ್ಲಿ ಕೇಳ್ತಾರೆ, ನಾನು ತರ್ಲಿಲ್ಲ ತರ್ಲಿಲ್ಲ ಅಲ್ಲಿ ಕೇಳುದು.
ಹೌದಾ?
ಹಾ, ಮತ್ತೆ ಸಂಜೆ ಸಂಜೆ ನನ್ಗೆ ಹಾಕುದು ಅಪ್ಪ.
ಅಲ್ಲ, ನೀ ದಿನ ತರುವ ನೀನು ಸಾಯ್ಲಿಕ್ಕೆ.
ಮೊದ್ಲು ಬಂದ್ರು ಕೂಡಲೇ ನನ್ನ ಕೈ ನೋಡುದು, ಬಂದಿದ್ನೇ ಇಲ್ಲ ಅಂತ.
ಹಾ,
ಹಾಗೆ ನನ್ನ ಅಮ್ಮನೇ ದೇವರು, ಅಮ್ಮನಿಂದ ಮುಂದೆ ಏನಿಲ್ಲ.
ಅಲ್ಲ ಅದಾಯ್ತು, ಈಗ ಯಾರನ್ನ ನಂಬ್ತೀರಿ?
ನನ್ನ ಅಮ್ಮನ ಮೇಲೆ ಆಣೆ, ಒಳಗಡೆ ಬರುವುದಿಲ್ಲ ನಾನು ಮಾತಾಡುವುದು.
ಅರೆ ಬಾ ಪಾಪಿ ಮಗ, ನನ್ನ ಈಗ
ಈಗ ಭರವಸೆ ಬಂತು.
ಈಗ ನಂಬಿಕೆ ಬಂತ?
ಹಾ, ಬಂತು.
ಹಾಗಾದ್ರೆ ಅತ್ತೆ, ನಾನು ಒಳ ಕರ್ಕೊಂಡು ಹೋಗ್ತೇನೆ.
ಹಾ, ಒಳಗೋಗಿ ಮಗ, ಒಳಗೋಗಿ.
ನಾ
ಎಳಿಬೇಡ ಎಳಿಬೇಡ ಎಳಿಬೇಡ.
ಇಲ್ವಾ, ಅವ್ರಿಗೆ ಏನಂತ ಹೇಳ್ದೆ, ಒಳಗೆ ಬಂದು ನನ್ನ ಅಪ್ಪನಿಗೆ ಹುಡ್ದವ ಅಲ್ಲ ಅಂತೆ.
ಹಾ, ಹೌದು,
ಈಗ ಅಲ್ಲಂತ ಮಾಡ್ಲಿಕ್ಕೆ ಹೊಟ್ಟದ್ದ.
ಅಲ್ಲ ಅವ್ರು ಮಲಗಬೇಕಲ್ಲ, ಸಿದ್ಧ ಮಾಡಿ ಕೊಡ್ಬೇಕು.
ಹಾ, ಒಳಗೆ ಹೋದರೂ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಆಗುದಿಲ್ವಾ?
ನೀನ್ ನೋಡ್ದ್ಯಲ್ಲ ಅಮ್ಮ, ಅವಳು ಚಂದ್ರವಳಿ ಮುಂದೆ ಹೋದ್ಲಲ್ಲ, ಹಿಂದೆ ನೋಡ್ದ್ಯಾ?
ಎಲ್ಲಿಗೆ ಹೋಗ? ಹಾ ಹಾ,
ಇವಳು ರಾಧೆ ಆಂಟಿ ಹೋದ್ದು, ರಾಧೆ ಆಂಟಿ ಹೋದ್ದು.
ಎಂತ ರಾಧೆ?
ಅವಳು
ರಾಧೆ ಅಂಟ್ಕೊಂಡು ಹೋದದ್ದು, ಒಂಟಿ.
ಅದೇ ಚಂದ್ರವಳಿ ಆಂಟಿ, ಚಂದ್ರವಳಿಗೆ ರಾಧೆ ಆಂಟಿ ರಾಧೆ ಹೋದದ್ದು.
ನೀ ಹೇಳ್ದಾಗಲ್ಲ ಎಳಿಬೇಡದು, ಅಂಟಿ ಹೋದದ್ದು. ಅಯ್ಯೋ, ಸಾಯ್ಲಿಕ್ಕೆ ಅಂಟ್ಕೊಂಡು ಹೋದದ್ದು.
ಅದೇ ಅಂಟಿ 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 ಹೋದ್ದು.
ಹಾ, ಹೋಗ್ಲಿ, ಅವ್ರು ಹೋಗ್ಲಿ, ನಿಂಗೇನೀಗ?
ನಂಗೆ ನಿದ್ದೆ ಬರ್ತದೆ ಇಲ್ಲಿಗ, ಚಳಿ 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 ಚಳಿ.
ಇಲ್ಲೇ ಮಲ್ಗುವ. ಚಳಿ ಆದ್ರೆ ನಾಯಿ ಮಲ್ಗು ಗೋಣಿ ಉಂಟು ನೋಡು. ಅಯ್ಯೋ.